Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಓಕೆ, ಇವತ್ತು ಬುಧವಾರದ ವ್ಲಾಗ್ ಆಗಿದೆ. ಸೊ ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಅಕ್ಷಯ ತೃತೀಯ, ಸೊ ಬಸವನ ಜಯಂತಿ ಇದೆಯಲ್ವಾ, ಸೊ ಅದಕ್ಕೆ ಇವತ್ತು ಟೆಂಪಲ್ಗೆ ಹೋಗಬೇಕು ಮತ್ತು ಮದುವೆ ಇದೆ, ಸೊ ಮದುವೆಗೆ ಹೋಗಬೇಕು. ಸೊ ಅದಕ್ಕೆ ಈ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ನಿಮಗೆ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಕಂಟಿನ್ಯೂ ಮಾಡ್ಕೊತೀನಿ. ಇದು ಚಿನಕುರಳಿ. ಇವಾಗ ಹೂವು ನಮ್ಮ ನಮ್ಮ ಅತ್ತೆ ಊರಲ್ಲಿದ್ವಿ. ನಮ್ಮ ಅತ್ತೆ ಊರಿಂದನೇ ಇವಾಗ ನಾವು ಮದುವೆಗೆ ಹೋಗ್ತಾಯಿದ್ವಿ. ಸೊ ಕೆ ಆರ್ ನಗರದಲ್ಲಿ ಮದುವೆ ಇದೆ ನನ್ನ ಸಿಸ್ಟರ್ದು. ಸೊ ಸಿಸ್ಟರ್ ಅಂದರೆ ಚಿಕ್ಕಮ್ಮ ಅವ್ರ ಮಗಳು. ಸೊ ಅದಕ್ಕೆ ಮದುವೆ ಇದೆ, ಹೋಗ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ರೆಡಿಯಾಗಿದ್ದಾಳೆ, ಫ್ರಾಕ್ ಹಾಕಿದ್ದೀನಿ. ಮತ್ತು ನನ್ನ ಇನ್ನೊಬ್ಳು ಮಗಳಿಗೆ ಮಾಮೂಲಿ ಡ್ರ ಇದಾಕಿದ್ದೀನಿ, ಪ್ಯಾಂಟು ಮತ್ತು ಸ್ಕರ್ಟ್ ಬರ್ತದಲ್ಲ ಆ ಥರ ಕಾಂಬಿನೇಷನಲ್ಲಿ. ಸೊ ಈ ವ್ಲಾಗ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ಕೊತೀನಿ. ಅಂದಂಗೆ ನನ್ನ ಮಗಳು ಬೆಳಿಗ್ಗೆನೇ ಎದ್ದಿದ್ಲು, ಸೊ ಅದಕ್ಕೆ ಮಲ್ಕೊಬಿಟ್ಟಿದ್ದಾಳೆ. ಬನ್ನಿ ನೋಡೋಣ, ಮದುವೆಗೆ ಹೋಗೋಣ. ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಬರ್ತಾರೆ. ಸೊ ನಿಮ್ಮ ಹತ್ರ ವೀಡಿಯೋ ಶೇರ್ ಮಾಡ್ಕೊತೀನಿ. ಆನ್ the way ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ. ಇದು ಯಾವ ಪ್ಲೇಸ್ ಅಂತ ಹೇಳಿದ್ರೆ ನಾವು ಕಟ್ಟಳ್ಳಿ ಅಂತ. ನೋಡಿ ಎಷ್ಟು ನೀರು ಕಮ್ಮಿ ಆಗಿದೆ. ಇಲ್ಲೇ ಒಂದ್ಸರಿ ಆಟ ಆಡಿದ್ವಿ. ಸೊ ಆ ವಿಡಿಯೋನ ನಿಮಗೆ ಶೇರ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನಾವು ಸೋಮನಹಳ್ಳಿಲಿ ಇದ್ದೀವಿ. ಸೋಮನಹಳ್ಳಿಲಿ ಅಲ್ಲಿ ಬೂಕನಕೆರೆ ಹತ್ರ ಹೂವು ತಗೊಬೇಕಾಗಿತ್ತು. ಸೊ ಹೂವು ತಾಳಲಿಲ್ಲ, ಅದಕ್ಕೆ ಇಲ್ಲಿ ಸೋಮನಹಳ್ಳಿಲಿ ಹೂವು ಮಾರ್ತಿದ್ರು ಅಂತ ಹೂವು ತಗೊಬಂದು ಕೊಟ್ಟರು. ಅಲ್ಲಿ ನನ್ನ ಮಗಳು ಬೇಕ್ರಿಲಿ ತಿಂಡಿ ತೆಗೆಸ್ಕೊಳ್ಳೋಕೆ ಅಂತ ಹೋಗಿದ್ದಾರೆ. ಸೊ ನಿಮಗೆ ವಿಡಿಯೋ ಶೇರ್ ಮಾಡ್ಕೊತೀನಿ ಬನ್ನಿ. ನಾವೀಗ ಕೆ ಆರ್ ನಗರಕ್ಕೆ ಹೋಗ್ಬೇಕು ಹೋಗಬೇಕು. ಅಲ್ಲಿ ಮದುವೆ ಇದೆ ನನ್ನ ತಂಗಿದು. ಸೊ ಮದುವೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಊರಿಗೆ ಹೋಗಬೇಕು. ನಮ್ಮ ಅಜ್ಜಿ ತಾತ ಅವರು ನಮ್ಮ ಜೊತೆ ಕರ್ಕೋಗ್ಬೇಕು. ನಾಳೆ ನಮ್ಮ ಕೋ ಸಿಸ್ಟರ್ನ ಕರೆಯೋಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ನಾಳೆನೂ ನಿಮಗೆ ವಿಡಿಯೋ ಶೇರ್ ಮಾಡ್ಕೊತೀನಿ, ವ್ಲಾಗ್ ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನನ್ನ ಮಗಳು ಅಲ್ಲೇ ಸೋಮನಹಳ್ಳಿಲಿ ಹೂವು ತಗೊಳಕ್ಕೆ ಅಂತ ನಿಲ್ಲಿಸಿದ್ವಿ. ಅಲ್ಲಿ ಬೇಕ್ರಿಲಿ ಏನಾದ್ರು ತಗೊಬಪ್ಪ ತಗೊಬಪ್ಪ ಅಂತ ಹೇಳ್ತಿದ್ಲು. ಸೊ ಅದಕ್ಕೆ ಹೋಗಿ ತಗೊಂಡು ಬಂದರು ನಮ್ಮ ಮನೆಯವರು. ಬನ್ನಿ ವಿಡಿಯೋ ಶೇರ್ ಮಾಡ್ಕೊತೀನಿ.
ಅವರು ಅಲ್ಲಿಗೆ ಹೋಯ್ತವ್ರೆ. ಇಲ್ಲಿ ಕೈ ಹಂಗ್ದ ನೀನು ತೋರ್ಸು ಬಂಗಾರಿ, ಕೈ ಮುಗಿ. ಹೈ ಇಲ್ಲಿ ನೋಡು.
ಸೊ ನನ್ನ ಮಗಳು ಮಲ್ಕೊಂಡಿದ್ಲು, ಅಲ್ಲಿ ದೇವರು ಮೆರವಣಿಗೆ ಬರ್ತಿತ್ತು ಸೋಮನಹಳ್ಳಿಲಿ, ಯಾವುದೋ ಹಬ್ಬ ಇತ್ತು. ಸೊ ಅಲ್ಲಿ ದೇವ್ರ ಮೆರವಣಿಗೆ ಬರ್ತಿತ್ತಲ್ಲ, ಅದಕ್ಕೆ ಸ್ವಲ್ಪ ವೀಡಿಯೋ ಶೇರ್ ಮಾಡ್ಕೊಂಡೆ ನಿಮ್ಮ ಹತ್ರ. ಅದಕ್ಕೆ ಎದ್ಬಿಟ್ಟು ಆ ಥರ ಕೈ ಮುಗಿತಿದ್ಲು. ಸೊ ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ಬಸವ ಬಸವೇಶ್ವರ ದೇವಸ್ಥಾನ ಇದೆ. ಸೊ ಮಾಮೂಲಿ ಆ ಓಲ್ಡ್ ಹಳೆ ವೀಡಿಯೋ ಯಾರ್ಯಾರು ನೋಡಿರ್ತೀರ, ಸೊ ಈ ವಿ ಈ ಟೆಂಪಲ್ ಎಲ್ಲರಿಗೂ ಗೊತ್ತಿರುತ್ತೆ. ಇವಾಗ ಮದುವೆ ಮುಗಿಸ್ಕೊಂಡು ಮತ್ತೆ ಈ ದೇವಸ್ಥಾನಕ್ಕೆ ಬರಬೇಕು ನಾವು, ಬಂದು ಪೂಜೆ ಮಾಡಿಸ್ಕೊಂಡು ಮತ್ತು ನಾಳೆ ನಮ್ಮ ಕೋ ಸಿಸ್ಟರ್ ಕರ್ಕೊಬರೋಕೆ ಹೋಗ್ತಾ ಇದ್ದೀವಲ್ವ, ಸೊ ಅದಕ್ಕೆ ಶಾಪಿಂಗ್ ಮಾಡಬೇಕು. ಶಾಪ್ ಶಾಪಿಂಗ್ ಅಂದರೆ ಏನಿಲ್ಲ, ಸ್ವಲ್ಪ ಪಾಪುಗೆ ರಿಂಗು ಮತ್ತು ಸೊಂಟಕ್ಕೆ ಹುಡ್ದಾರ ಮತ್ತು ನಮ್ಮ ಕೋ ಸಿಸ್ಟರ್ ಇದ್ದಾರಲ್ಲ, ಸೊ ಅವ್ರ ಅಮ್ಮಂಗೆ ಸ್ಯಾರಿ ತಗೋಬೇಕು. ಸೊ ನಿಮ್ಮ ಹತ್ರ ಅದಕ್ಕೆ ವೀಡಿಯೋ ಶೇರ್ ಮಾಡ್ಕೊತೀನಿ ಬನ್ನಿ. ಫೈನಲಾಗಿ ಕೆ ಆರ್ ನಗರಕ್ಕೆ ಬಂದ್ವಿ ನೋಡಿ. ಇಲ್ಲಿ ಫ್ರೆಂಡ್ಸ್ ಎಲ್ಲ ಲಾರಿಲಿ ಇಳಿತಾ ಇದ್ದಾರೆ, ಏನೋ ಒಂಥರ ಖುಷಿ ಫ್ರೆಂಡ್ಸ್. ಆವಾಗ ಚಿಕ್ಕದ್ರಲ್ಲಿದ್ವಾಗ ಚೈಲ್ಡ್ಹುಡ್ಡಲ್ಲೆಲ್ಲ ಏನಾದ್ರು ಮದುವೆ ಇದೆ ಅಂದರೆ ಜಾಸ್ತಿ ಲಾರಿನೇ ಮಾಡ್ತಿದ್ರು. ಅವಾಗ ಯಾವಾಗಲೂ ಲಾರಿಲಿ ಹೋಗಿ ಏನೋ ಒಂಥರ ಮೆಮೊರಬಲ್ ಅದು, ಚೆನ್ನಾಗಿತ್ತು. ಸೊ ಇವರು ನಮ್ಮ ಅಜ್ಜಿ ತಾತ, ನಮ್ಮ ಅಜ್ಜಿ ಇದ್ದಾರಲ್ವ ಅವ್ರ ಅಕ್ಕ ಇವರು, ಅಕ್ಕ ಮತ್ತು ಭಾವ ಇವರು ನಮ್ಮ ಅಜ್ಜಿ. ಸೊ ಅವ್ರ ಅಕ್ಕ ಭಾವ ಅವರು. ನೋಡಿ ನನ್ನ ಮಗಳು ಅರೆ ನಮ್ಮ ಅವ್ವನ ಹತ್ರ ಹೋಗಿ ಕೂತಿದ್ದಾಳೆ. ಫೈನಲಾಗಿ ನಾವು ಚೌಟ್ರಿಗೆ ಬಂದ್ವಿ, ಕೂತಿದ್ದೀವಿ. ಇವರು ಅತ್ತೆ ಆಗಬೇಕು ನನಗೆ. ಸೊ ಬನ್ನಿ ನಿಮಗೆ ವೀಡಿಯೋ ಶೇರ್ ಮಾಡಿ.
ಸೊ ನಮ್ಮ ಅಮ್ಮ ಬರ್ತಾ ಇದೆ, ಅದಕ್ಕೆ ವೆಯ್ಟ್ ಮಾಡ್ತಾ ನಿಂತಿದ್ದೀವಿ. ಇಲ್ಲೆಲ್ಲೋ ಬರ್ತಾ ಇದ್ದಾರಂತೆ, ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ ಮದುವೆ ಚೌಟ್ರಿ ಹೊರಗಡೆ.
ಫೈನಲಿ ನಮ್ಮಮ್ಮ ಬಂದರು ನೋಡಿ. ಅಲ್ಲೇ ನನ್ನ ಮಗಳು ಆಗಲೇ ಹೋಗಿದ್ದಾಳೆ ನಮ್ಮ ಅಮ್ಮನ ಹತ್ರಕ್ಕೆ. ಬಂದ ತಕ್ಷಣ ಗೊತ್ತಲ್ಲ, ಅಮ್ಮ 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 ಅಜ್ಜಿ ಅಜ್ಜಿ ಅಂತ ಅಂದ್ಕೊಂಡು ಹೋಗ್ತಾರೆ. ಸೊ ಇವರು ನಮ್ಮ ಅತ್ತೆ ಮಗ. ಸೊ ಓಲ್ಡ್ ವೀಡಿಯೋಗಳಲ್ಲಿ ಎಲ್ಲ ತೋರಿಸಿರ್ತೀನಿ ನಾನು. ಯಾರು ಫಸ್ಟ್ ಟೈಮ್ ಯಾರು ನನ್ನ ವೀಡಿಯೋಸ್ಗಳೆಲ್ಲ ನೋಡಿರೋರೇ ಇರ್ತಾರೆ ನನ್ನ ಜೊತೆ. ಸೊ ಹಾಲು ಬಿಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಫುಲ್ಲು ಜನ ಇದ್ದರು ಅಂತ ಆ ಥರ ನಿಂತಿದ್ವಿ. ನೋಡಿ ನಮ್ಮ ನಮ್ಮಮ್ಮ ಹಾಲು ಬಿಡ್ತಾಯಿದ್ದಾರೆ. ಇನ್ನು ಊಟಕ್ಕೆ ಹೋಗಿ ಕೂತಿದ್ವಿ. ಸೊ ಇನ್ನು ಊಟ ಮಾಡಿಕೊಂಡು ಇನ್ನು ಆ ದೇವಸ್ಥಾನ ಹೋಗ್ಬೇಕಲ್ವ, ಸೊ ದೇವಸ್ಥಾನಕ್ಕೆ ಹೋಗಿ ತೀರ್ಥ ತಗೊಂಡು ಹೋಗ್ಬೇಕಿತ್ತಲ್ಲ, ಡೈರೆಕ್ಟ್ ಮನೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಮದುವೆ ಮುಗಿಸ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡು ಮದುವೆಗೆ ಬಂದಿರೋದು. ಇವರು ನಮ್ಮ ಊರವರು.
ಸೊ ಇವಾಗ ಫೈನಲಿ ಮದುವೆ ಎಲ್ಲ ಆಯಿತು. ರಿಸೆಪ್ಷನ್ ತನಕ ನಾವು ಇರಲಿಲ್ಲ, ಬೇಗ ಬಂದ್ವಿ. ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ಹೋಗೋಣ ಅಂತ ಅಂದ್ಕೊಂಡು. ನನ್ನ ಮಗಳು ಇಲ್ಲಿ ಮೇಲ್ಗಡೆ ಡೆಕೋರೇಷನ್ಗೆ ಶಾಮಿಯಾನ ಹಾಕಿದ್ರಲ್ಲ, ಸೊ ಅದನ್ನ ಮುಟ್ಟಬೇಕು ಮುಟ್ಟಬೇಕು ಅಂತಿದ್ಲು. ನನ್ನ ಚ ದೊಡ್ಡ ಮಗಳು ಆಲ್ರೆಡಿ ಮುಟ್ಟಬೇಕು ಅಂತ ಅಂತಿದ್ಲು. ಮಕ್ಕಳು ಏನು ಇಷ್ಟಪಡ್ತವೆ ಅದನ್ನ ಮಾಡಿಸ್ಬೇಕು, ಪಾ ಅವ್ರಿಗೆ ಸಿಗಬೇಕದು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಆ ಥರ ಮುಟ್ಟಿಸ್ತಾಯಿದ್ರು. ನನ್ನ ಹಿರಿ ಮಗಳು ಮುಟ್ಟಿದ್ಲು, ಇವಳು ಎಟ್ಕಿಸ್ತಾನೆ ಇದ್ಲು, ಸಿಗ್ತಾಯಿಲ್ಲ ಸಿಗ್ತಾಯಿಲ್ಲ ಅಂತ. ನಾನು ಅದಕ್ಕೆ ವೀಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡಿದೆ ಫ್ರೆಂಡ್ಸ್. ಸೊ ಈ ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ಬನ್ನಿ ಟೆಂಪಲ್ಗೆ ಹೋಗೋಣ. ವೀಡಿಯೋ ಶೇ ವೀಡಿಯೋ ಅಲ್ಲಿ ಮಾಡೋಕ್ಕಾಗಲ್ಲ ಒಳಗಡೆ, ಸೊ ಸ್ವಲ್ಪ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ ಟೆಂಪಲ್ಗೆ ಹೋಗ್ಬೇಕು. ಇನ್ನು ಶಾಪಿಂಗ್ ಇದೆ, ಸೊ ಆ ವಿಡಿಯೋನ ನಿಮಗೆ ಆದರೆ ವಿಡಿಯೋ ಶೇರ್ ಮಾಡ್ಕೊತೀನಿ, ಬನ್ನಿ.
ಜಾತ್ ನಾನು ಮಾತಾಡಿಸ್ಲಿಲ್ಲ. ನೋಡ್ರ ಅನವ ಐ
ಸಖತ್ತು ಬಿಸಿಲು ಫ್ರೆಂಡ್ಸ್, ಅದಕ್ಕೆ ಬಿಸಿಲಿಗೆ ಕಬ್ಬಿನ ಜ್ಯೂಸ್ ಕುಡ್ದು. ಮತ್ತು ನನ್ನ ಮಕ್ಕಳು ಐಸ್ ಕ್ರೀಮ್ ತೆಗೆಸ್ಕೊಂಡಿದ್ರು. ನನ್ನ ಚಿಕ್ಕ ಮಗಳು ತಿನ್ನಲಿಲ್ಲ, ಆಟ ಸಾಮಾನು ತಗೊಡ್ಲಿಲ್ಲ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಿನ್ನಲಿಲ್ಲ ಅವಳು. ಸೊ ಅದಕ್ಕೆ ನಾನೇ ತಿಂದೆ. ಇನ್ನು ಅಲ್ಲಿ ನೋಡಿ ಮರದಂಡಿ ಎಲ್ಲ ಸ್ವಲ್ಪ ಹೊತ್ತು ಕೂತಿದ್ದೋ ಬಿಸಿಲು ಅಂತ ಹೇಳಿ.
ಪಾಪ ಬೈಲಿ.
ಇನ್ನು ಮನೆಗೆ ಬಂದ್ವಿ. ನನ್ನ ಹಸ್ಬೆಂಡ್ ಏನೋ ಫಂಕ್ಷನ್ ಇತ್ತು ಅಂತ ಹೋಗಿದ್ರು, ನಮ್ಮನ್ನ ಮನೆಗೆ ಬಿಟ್ಬಿಟ್ಟು. ಸೊ ನಾವು ಮನೆಯಲ್ಲಿ ಹಂಗೆ ರೆಸ್ಟ್ ಮಾಡಿಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇನ್ನು ಫೈನಲಾಗಿ ನಾನು ಮೇಶೋಲಿ ಬುಕ್ ಮಾಡಿದ್ದೆ. ಸೊ ಪಾರ್ಸಲ್ ತಗೊಂಡು ಇನ್ನು ಒಡವೆ ಅಂಗಡಿಗೆ ಹೋಗಿ ನಮ್ಮ ಪಾಪುಗೆ ರಿಂಗ್ ತೊಗೊಂಡ್ವಿ, ಮತ್ತು ಉಡ್ದಾರ ತಗೊಂಡ್ವಿ ಸೊಂಟಕ್ಕೆ. ಸೊ ಫೈನಲಾಗಿ ಸೀರೆ ತಗೊಂಡು ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ಜಾಸ್ತಿ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಪಾಪುಗೆ ರಿಂಗು ಮತ್ತು ಸೊಂಟಕ್ಕೆ ಉಡ್ದಾರ ಇದು. ಇವಾಗ ಹೋಗ್ತಾ ಇದ್ದೀವಿ. ಮತ್ತು ಅಕ್ಷಯ ತೃತೀಯ ಇತ್ತಲ್ಲ, ಸೊ ಅದಕ್ಕೆ ನನ್ನ ಮಗಳಿಗೆ ಬೆಳ್ಳಿ ಬಳೆ ತಗೊಂಡೆ. ಅವಳದು ಕೈದು ಬಳೆ ಕಿತ್ತೋಗಿತ್ತು ಬೆಳ್ಳಿದು, ಸೊ ಅದಕ್ಕೆ ಅದನ್ನ ಹಾಕ್ಬಿಟ್ಟು ಈ ಬೆಳ್ಳಿ ಬಳೆ ತಗೊಂಡೆ. ಮತ್ತು ನಮ್ಮ ಕೋ ಸಿಸ್ಟರ್ ಅವ್ರ ಅಮ್ಮಂಗೆ ಇದು ಸ್ಯಾರಿ ತಗೊಂಡಿದ್ದು. ಅವರು ಬಾಣ್ತಿ ಕಳಿಸ್ತಾರಲ್ವ, ಸೊ ಕರೆಯಕ್ಕೆ ಬರುವಾಗ ಉಡ್ಸ್ ಕಳಿಸ್ಬೇಕು ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ. ಇನ್ನು ಫೈನಲಿ ಮನೆಗೆ ಬಂದ್ವಿ. ಮನೇಲಿ ಅನ್ಪ್ಯಾಕ್ ಮಾಡ್ತಾಯಿದ್ದೀವಿ ನೋಡಿ. ಟೆಂಟ್ ತಗೊಂಡಿದ್ದೆ, ಟೆಂಟ್ ಹೌಸ್ ತಗೊಂಡಿದ್ದೆ, ಅದು ಮೇಶೋಲಿ ಬುಕ್ ಮಾಡಿದ್ದೆ, ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ. ಸೊ ಅವ್ರಿಗೆ ಇಷ್ಟ ಆಯಿತು. ಸೊ ಫೈನಲಿ ನೋಡಿ ಟೆಂಟ್ ಈ ಥರ ಬಂದಿದೆ. ನನ್ನ ಮಕ್ಳಿಗಂತೂ ಫುಲ್ ಇಷ್ಟ ಆಯಿತು. ಅವ್ರು ಚೆನ್ನಾಗೆಲ್ಲ ಆಟ ಆಡ್ಕೊಂಡು ಇದು ಮಾಡ್ತಿದ್ರು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.